ಬಹಳ ವರ್ಷಗಳ ಬೇಡಿಕೆ ಆಗಿದ್ದಂಥ ಈ ಒಂದು ಓಪನ್ ಜಿಮ್ ಅಂತ ಏನು ಹೇಳ್ತೀವಿ, ವಾಯುವಿಹಾರಿಗಳಿಗೆ ಮತ್ತು ಎಲ್ಲ ಥರದ ಇಲ್ಲಿನ ನಾಗರಿಕರಿಗೆ ಅನುಕೂಲವಾಗಲಿ ಅಂತೇಳಿ ನಮ್ಮೆಲ್ಲರ ನೆಚ್ಚಿನ ಸಂಸದರು, ಭಾರತದ ರಾಷ್ಟ್ರೀಯ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರು ಆಗಿರ್ತಕ್ಕಂಥ ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ತೇಜಸ್ವಿ ಸೂರ್ಯರವರು ತಮ್ಮ ಸಂಸದರ ಅನುದಾನದಲ್ಲಿ ಈ ಒಂದು ಓಪನ್ ಜಿಮ್ಮನ್ನು ಮಾಡಿಸಿ ಅದನ್ನು ಇವತ್ತು ಲೋಕಾರ್ಪಣೆಗೊಳಿಸಿದ್ದಾರೆ. ತಾವೆಲ್ಲರೂ ಏನು ಇತಿಹಾಸ ಪ್ರಸಿದ್ಧವಾದಂಥ ದೀಪಾಂಜಲಿ ನಗರ ಕೆರೆ, ದೀಪಾಂಜಲಿ ನಗರ ಕೆರೆಯ ಅಂಗಳದಲ್ಲಿ ಇಂಥ ಒಂದು ಒಳ್ಳೆಯ ಕಾರ್ಯ ಬಹಳ ವರ್ಷಗಳಿಂದ ಯಾವುದೂ ಆಗಿರಲಿಲ್ಲ. ಅನೇಕ ವರ್ಷಗಳಿಂದ ಇವರೆಲ್ಲ ಬೇಡಿಕೆ ಇತ್ತು, ಆದರೆ ಈಗ ಅದು ಕಾರ್ಯಗತ ಆಗಿದೆ.
ವಿಜಯನಗರ ಕ್ಷೇತ್ರದ ಜನತೆಯ ಪರವಾಗಿ ದೀಪಾಂಜಲಿನಗರ ಮತ್ತು FCI ಬಡಾವಣೆ ಎಲ್ಲ ನಾಗರಿಕರು ಮತ್ತು ಹಿರಿಯರು, ತಾಯಂದಿರೆಲ್ಲರ ಪರವಾಗಿ ನಾನು ಈ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಕ್ಕೋಸ್ಕರವಾಗಿ ಶ್ರೀ ತೇಜಸ್ವಿ ಸೂರ್ಯರವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕೆರೆ ಇದಕ್ಕೊಂದು ಕಾಯಕಲ್ಪವನ್ನು ಕಲ್ಪಿಸಬೇಕಾಗಿದೆ. ಅದು ನಿಮ್ಮಿಂದ ಮಾತ್ರ ಸಾಧ್ಯ ಇದೆ. ಇಚ್ಛಾಶಕ್ತಿ ಇದೆ ನಿಮಗೆ. ನೀವು ಹೋಗುವಾಗ ಈ ರೋಡನ್ನು ನೋಡ್ಕೊಂಡು ಹೋದರೆ FCI ಬಡಾವಣೆ ಮತ್ತು ಈ ಹಿಂದೆ ಇರ್ತಕ್ಕಂಥ ರೋಷನ್ ನಗರದ ನಿವಾಸಿಗಳಿಗೆ ಓಡಾಡೋದಕ್ಕೂ ಅನುಕೂಲ ಆಗುತ್ತೆ. ಆ ರಸ್ತೆಯನ್ನು ಸಹ ನೀವು ಮಾಡಿಸ್ಬೋದಾಗಿದೆ. ಈಗ ತಮ್ಮನ್ನು ಊರಿಂದ ಯಾಕೆ ಅಂದರೆ ದೀಪಾಂಜಲಿನಗರ ಊರಿನ ಭಾಳಷ್ಟು ಜನದ ಹಿರಿಯರ ಒತ್ತಾಸೆ ಆಗಿತ್ತು, ನಮ್ಮ ಊರೊಳಗಡೆಯಿಂದ ಕರ್ಕೊಂಬನ್ನಿ ಅವ್ರನ್ನ, ನಮ್ಮ ಊರೊಳಗಡೆ ತುಂಬ ವರ್ಷಗಳಿಂದ ಆಯಿತು ಬಂದಿಲ್ಲ ಅಂತ ಹೇಳಿದರು. ಆ ಕಾರಣಕ್ಕೋಸ್ಕರ ಅಲ್ಲಿಂದ ಬಂದು ಹೋಗುವಾಗ ಈ ಕಡೆ ನೋಡ್ಕೊಂಡೋಗಿ ನಾವು ಆ ಮೇನ್ ರೋಡ್ವರೆಗೂ ಬರ್ತೀವಿ. ಆ ರಸ್ತೆಯೊಂದು ಕನೆಕ್ಟಿವಿಟಿ ಸಿಕ್ಕಿದ್ರೆ ಇಲ್ಲಿ ಈ ಜನಕ್ಕೆ ಅಲ್ಲಿ ಪರಿಸ್ಥಿತಿ ತಾವು ನೋಡಿದ್ದೀರಿ ಕಣ್ಣಿಂದ, ಅಲ್ಲಿ ಓಡಾಡೋದಕ್ಕೆ ಕಷ್ಟ. ಆದರೆ ಇವತ್ತು ಇಲ್ಲಿ ಬದುಕ್ತಾ ಇದ್ದಾರೆ ಅಂತಂದ್ರೇ ಒಂದು ರೀತಿ ಬೇರೆ ರೀತಿ ಭಾವನೆ ಇದೆ. ಆದ್ದರಿಂದ ಅದು ನಿಮ್ಮಿಂದ ಸಾಧ್ಯ ಆಗುತ್ತೆ, ಅದನ್ನು ನೀವು ಮಾಡಿಕೊಡಿ ಅನ್ನುವಂಥ ಮಾತನ್ನು, ಮನವಿಯನ್ನು ಎಲ್ಲರ ಪರವಾಗಿ.
ದೀಪಾಂಜಲಿ ನಗರದ FCI ಬಡಾವಣೆಯಲ್ಲಿ ಕೆರೆ ಅಂಗಳದ ಈ ಪಾರ್ಕ್ನಲ್ಲಿ ಈ ಓಪನ್ ಜಿಮ್ಮು ಪ್ರಾರಂಭ ಆಗ್ತಾ ಇದೆ. ಇದರಿಂದ ಈ ಭಾಗದಲ್ಲಿ ಈ ಪಾರ್ಕ್ನಲ್ಲಿ ಬಂದು ವಾಕಿಂಗ್ ಮಾಡುವಂಥ ಭಾಳಷ್ಟು ಜನಕ್ಕೆ ಉಪಯೋಗ ಆಗುತ್ತೆ. ಇದಾಗಬೇಕು ಅಂತ ಹೇಳಿ ಸಾಕಷ್ಟು ಸಾರಿ ನಮ್ಮ ಕಚೇರಿಗೆ ಬಂದು ಈ ಭಾಗದ ಜನರ ಧ್ವನಿಯಾಗಿ ಶಿಫಾರಸ್ ಮಾಡಿ ಪತ್ರಗಳನ್ನು ಬರೆದು ಇದು ಆಗೋವರೆಗೂ ಕೂಡ ಹಿಂದೆ ಬಿದ್ದು ಇವತ್ತು ಆಗೋ ರೀತಿ ಇವತ್ತು ನಮ್ಮ ರವೀಂದ್ರ ಅವರು, ನಮ್ಮ ಅಧ್ಯಕ್ಷರಾದಂಥ ರಾಮಾಂಜನಿಯವರು, ಇಲ್ಲಿನ ಎಲ್ಲ ನಮ್ಮ ಸ್ಥಳೀಯ ಮುಖಂಡರುಗಳು ಅದನ್ನು ಮಾಡಿಸಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ಈ ಭಾಗದ ಎಲ್ಲ ನಮ್ಮ BJPಯ ಮುಖಂಡರಿಗೆ, ಈಗ ನಮ್ಮ ಕಾರ್ಯಕರ್ತರೆಲ್ಲರಿಗೂ ಕೂಡ ಅಭಿನಂದನೆ, ಧನ್ಯವಾದವನ್ನು ನಿಮ್ಮೆಲ್ಲರ ಪರವಾಗಿ ಹೇಳ್ತೀನಿ. ಎರಡನೇದು, ಇಲ್ಲಿರುವಂಥ ಎಲ್ಲ ವಿಶೇಷವಾಗಿ ಹಿರಿಯ ನಾಗರಿಕರ ಹತ್ರ ನನ್ನ ಮನವಿ ಇದೆ. ಈಗ ನಮ್ಮ ತಂದೆ ತಾಯಿಯನ್ನು ಸೇರಿಕೊಂಡು 55-60 ವರ್ಷದ ಮೇಲೆ ಪ್ರತಿ ವರ್ಷ ನಮ್ಮ ದೇಹದಲ್ಲಿ ಏನು ಮಾಂಸಖಂಡಗಳಿದೆ ಅದು 4-5% ಕಡಿಮೆ ಆಗ್ತಾ ಹೋಗುತ್ತೆ.
ನಿಮಗೆ ಎಷ್ಟೋ ಜನ ಹಿರಿಯರ ಪರಿಚಯ ಇರ್ತಾರೆ, ನಿಮಗೆ ನೆಂಟರು ಇಷ್ಟರು ಪರಿಚಯದವರು, ವಯಸ್ಸಾದವರು ಬಾತ್ರೂಮ್ನಲ್ಲಿ ಬಿದ್ರಂತೆ ಅಂತ, ಎಲ್ಲೋ ಜಾರದ್ರಂತೆ. ಇದು ಯಾಕಾಗತ್ತೆ ಅಂತಂದ್ರೆ, ಒಂದು ವಯಸ್ಸು ಆದಮೇಲೆ ದೇಹದಲ್ಲಿರುವಂಥ ಮಸಲ್ಗಳ ಶಕ್ತಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ನಾವು ಪಾರ್ಕಿಗೆ ಬರ್ತೀವಿ, ವಾಕಿಂಗ್ ಮಾಡ್ತೀವಿ ಅಂತಂದ್ರೆ ಅದು ಒಂದೇ ಮಾಡೋದ್ರಿಂದ, ಬರೀ ವಾಕಿಂಗ್ ಮಾಡೋದ್ರಿಂದ ನಮ್ಮ ಮಸಲ್ಸು ಗಟ್ಟಿಯಾಗಿರಲ್ಲ. ವಾಕಿಂಗ್ ಭಾಳ ಒಳ್ಳೆ ಎಕ್ಸರ್ಸೈಸು, ಆದರೆ ಅದು ಒಂದೇ ಸಾಲದು. ನಾವೊಂದು ಸ್ವಲ್ಪ ನಮ್ಮ ದೇಹದ ತೂಕವನ್ನಾದರೂ ನಾವು ಎತ್ಕೊಳ್ಳೋ ಅಷ್ಟು ಶಕ್ತಿ ನಮ್ಮ ದೇಹಕ್ಕಿರಬೇಕು. ಇಲ್ಲಿರುವಂಥ ಎಲ್ಲ ಜಿಮ್ಗಳು ಕೂಡ, ಇಲ್ಲಿರುವಂಥ ಎಕ್ವಿಪ್ಮೆಂಟ್ಸು, ಅದರಲ್ಲಿ ನೀವು ಕೂತ್ಕೊಂಡು ನಿಮ್ಮ ದೇಹದ ತೂಕವನ್ನು ನೀವೇ ಎತ್ತುವಂಥ ಜಿಮ್ಗಳಿರೋದಿದೆ. ಇದನ್ನು ನೀವು ದಿನಕ್ಕೆ ಒಂದು 25 ರಿಪಿಟೇಷನ್ನು, 30 ರಿಪಿಟೇಷನ್ನು ಮಾಡ್ತಾ ಹೋದರೆ ನಿಮ್ಮ ಮಸಲಲ್ಲಿರುವಂಥ ಶಕ್ತಿ ಅದೇ ರೀತಿ ಪ್ರಿಸರ್ವ್ ಆಗಿರುತ್ತೆ. ನಾಳೆ ವಯಸ್ಸಾಗ್ತಾ ಆಗ್ತಾ ಏನು ಮಸಲ್ ವೀಕ್ನೆಸ್ ಆಗ್ತಾ ಹೋಗುತ್ತೆ, ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ, ಅದನ್ನು ತಡೆಗಟ್ಟಲಿಕ್ಕೆ ಈ ಎಕ್ಸರ್ಸೈಸ್ಗಳು ಬಹಳ ಉತ್ತಮವಾಗಿ ನಿಮಗೆ ಸಹಕಾರಿಯಾಗುತ್ತೆ. ಎಲ್ಲ ಕಾಯಿಲೆಗಳಿಗೂ ಒಂದೇ ಮದ್ದು ಯಾವುದು ಅಂದರೆ ಹೆಚ್ಚು ಹೆಚ್ಚು ಫಿಸಿಕಲ್ ಆ್ಯಕ್ಟಿವಿಟಿ, ಜಾಸ್ತಿ ಓಡಾಡಬೇಕು, ಕಡಿಮೆ ಊಟ ತಿಂಡಿ ಮಾಡಬೇಕು. ಇದೇ ಕೊಲೆಸ್ಟ್ರಾಲಿಗೆ, BPಗೆ, ಬ್ಲಡ್ ಶುಗರಿಗೆ, ಡಯಾಬಿಟಿಸಿಗೆ, ಅರ್ಥರೈಟಿಸಿಗೆ, ಮೊಣಕಾಲು ನೋವಿಗೆ ಎಲ್ಲದಕ್ಕೂ ಸೊಲ್ಯೂಷನ್ ಯಾವುದು ಅಂದರೆ ಇದೇನೆ. ನಾವು ಇದ್ರದ್ದು ಉಲ್ಟಾ ಮಾಡ್ತೀವಿ, ಕಡಿಮೆ ಓಡಾಡ್ತೀವಿ, ಜಾಸ್ತಿ ತಿಂತೀವಿ. ಸೊ ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ನಂದು ಇಷ್ಟೇ. ಇವತ್ತು MP ಲ್ಯಾಡ್ಸ್ನಿಂದ ಇಲ್ಲಿ ಜಿಮ್ ಓಪನ್ ಆಗಿದೆ. ಇಲ್ಲಿ ನೀವು ದಿನ ಬಂದು ಅಟ್ಲೀಸ್ಟ್ 1 ಗಂಟೆ 45 ನಿಮಿಷ, 40 ನಿಮಿಷ ವಾಕಿಂಗ್ ಮಾಡಿ, 20 ನಿಮಿಷ ಜಿಮ್ ಮಾಡಿ, 1 ಗಂಟೆ ಪ್ರತಿ ದಿವಸ ನೀವು ನಿಮಗೋಸ್ಕರ ಎತ್ತಿಟ್ಕೊಂಡ್ರೆ ನಿಮ್ಮ ಆರೋಗ್ಯ ಭಾಳ ಚೆನ್ನಾಗಿರುತ್ತೆ. ಅದನ್ನು ಇವತ್ತು ಪ್ರಾರಂಭ ಆಗಿದೆ, ಅದನ್ನು ನೀವು ಮುಂದುವರಿಸಿ. ಎರಡನೇದು, ಈ ಕೆರೆ ಕೂಡ ರವೀಂದ್ರ ಅವರು ಹಿಂದೆನೂ ಹೇಳಿದರು, ಒಂದೇ ಕೆರೆ ಇದೆ ವಿಜಯನಗರದಲ್ಲಿ, ಇದನ್ನು ಕಾಯಕಲ್ಪ ಆಗಬೇಕು, ಇಲ್ಲಿಂದ ರಸ್ತೆ ಮೇನ್ ರೋಡಿಗೆ ಆಗಬೇಕು ಅಂತೆಲ್ಲ ಸಾರ್ವಜನಿಕರು ಬಹಳ ಜನ ಹೇಳಿದ್ದೀರಿ. ಈಗ ನಾವು ಹೋಗಬೇಕಾದಾಗ ಅದನ್ನು ನೋಡ್ಕೊಂಡು ಹೋಗಿ ಏನು ಮಾಡ್ಬೋದು, ಯಾವ ಕಡೆಗೆ ಕನೆಕ್ಷನ್ ಕೊಡ್ಬೋದು ಅಂತ ಮಾತನಾಡಿ ಸ್ಥಳೀಯ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ಅದನ್ನು ಆಗೋ ರೀತಿ ಪ್ರಯತ್ನ ಮಾಡ್ತೀವಿ. ಇಲ್ಲಿಗೂ ನೀವು ಇದನ್ನು ಕೇಳಿದ್ದೀರಿ, ಈ ಮರದ್ದು ಚೂರು ಶೇವಿಂಗ್ ಆಗಬೇಕು, ಈ ಮರಗಳದ್ದು ಈ ಬ್ರಾಂಚಸ್ಸು ಅಂತ, ಒಣಗಿರುವಂಥ ರೆಂಬೆಗಳದ್ದು, ಆಮೇಲೆ ಒಂದು ಶೆಲ್ಟರ್ ಆಗಬೇಕು ಅಂತ. ಈ ಶೆಲ್ಟರ್ ಆಗಲಿಕ್ಕೂ ಕೂಡ MP ಲ್ಯಾಡ್ಸಿಂದನೇ ಅದಕ್ಕೆ ಶೆಲ್ಟರ್ ಆಗೋದಕ್ಕೆ ಒಂದು ಮಾತಾಡ್ತೀವಿ. ಎರಡನೇದು, ರವೀಂದ್ರ ಅವರು ಈಗಾಗಲೇ ಹೇಳಿದ್ದಾರೆ, ಇದೊಂದು 10-15 ದಿವಸದ ಒಳಗಡೆನೆ ಈ ಮರದ ರೆಂಬೆಗಳನ್ನು ಯಾವುದು ಒಣಗಿದಾವೆ ಅದನ್ನು ಸ್ಥಳೀಯ ಆಫೀಸರ್ಸ್ಗಳ ಹತ್ರ ಇವ್ರ ಹತ್ರ ಮಾತಾಡಿ ಅದನ್ನು ತೆಗೆಸ್ಕೊಡ್ತೀವಿ ಅಂತ. ಯಾಕೆಂದರೆ ನೀವು ಕೆಳಗಡೆ ಕೂತ್ಕೊಂಡು ಅದನ್ನು ಎಕ್ಸರ್ಸೈಸ್ ಮಾಡಬೇಕಾದಾಗ ಮೇಲ್ಗಡೆ ಆ ಥರ ರೆಂಬೆಗಳಿರೋದು ಸರಿಯಲ್ಲ, ಅದನ್ನು ಕೂಡ ಮಾಡಲಾಗುತ್ತೆ. ಮತ್ತೊಮ್ಮೆ ನೀವು ಯಾವಾಗಲೂ ಕೂಡ FCI ಬಡಾವಣೆ, ದೀಪಾಂಜಲಿ ನಗರ ಇಲ್ಲಿ ಅಂತಂದರೆ ಇದೊಂಥರ ಭಾರತೀಯ ಜನತಾ ಪಾರ್ಟಿಗೆ ಒಂಥರ FD ಇದ್ದಂಗೆ ನಿಮ್ಮ ಓಟು. ಯಾವಾಗಲೂ ನೀವು ನಮ್ಮ ಜೊತೆಗಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ಮುಂದೆ ಬರುವಂಥ ದಿವಸಗಳಲ್ಲಿ ನಾವು ಮತ್ತಷ್ಟು ಈ ಭಾಗದಲ್ಲಿ ನಿಮ್ಮ ಸೇವೆ ಮಾಡ್ತೀವಿ. ತುಂಬ ದಿವಸದ ನಂತರ ನಿಮ್ಮೆಲ್ಲರೂ ಮತ್ತೆ ಇವತ್ತು ನೋಡುವಂಥ ಅವಕಾಶ ಸಿಕ್ತು. ಬಹಳ ಜನ ಹಿರಿಯರು, ತಾಯಂದ್ರ ಆಶೀರ್ವಾದ ಪಡೀಲಿಕ್ಕೆ ಅವಕಾಶ ಸಿಕ್ತು. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಅಭಿನಂದನೆಗಳು, ನಮಸ್ಕಾರ. ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯಾರು ಇದನ್ನು ಇವತ್ತು ಕಂಪ್ಲೀಟ್ ಆಗೋದಕ್ಕೆ ಮೂಲ ಕಾರಣೀಭೂತರಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ.